ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ಈ ವಾತ, ಪಿತ್ತ, ಕಫ ಈ ಮೂರರಿಂದ ನಮಗೆ ಅನೇಕ ರೀತಿಯ ಕಾಯಿಲೆಗಳು ಬರ್ತದೆ. ವಾತದಿಂದ ವಾತ ನೋವುಗಳು, ಈ ವಾತ ಸಂಬಂಧಪಟ್ಟ ಊತು ಒಂಥರ ಬಾತ್ಕೊಳ್ಳೋದು, ವಾತ ಸಂಬಂಧಪಟ್ಟ ನೋವುಗಳು ಇತ್ಯಾದಿಗಳೆಲ್ಲ ಬರ್ತವೆ. ಇಂತಹ ಸಿಚುವೇಶನಲ್ಲಿ ನಮಗೆ ನಮ್ಮ ಡ್ರಗ್ ಹೌಸ್ ಅಂದರೆ ನಮ್ಮ ಅಡುಗೆ ಮನೆಗೆ ಹೋಗ್ಬಿಟ್ಟು ಅಲ್ಲಿ ಸಿಗುವಂತಹ ವಸ್ತುಗಳಿಂದ ನಾವು ಈ ಒಂದು ಕಾಯಿಲೆಗಳನ್ನು ಶಾಶ್ವತವಾಗಿ ನಿವಾರಣೆ ಮಾಡ್ಕೋಬೋದು. ಅಂದರೆ ಒಂದು ಮೂರು ಗ್ರಾಮಷ್ಟು, ಮೂರು ಗ್ರಾಮು ಮೂರು ಗ್ರಾಮು ಹಾಂ ಇಷ್ಟು ಬೆಳ್ಳುಳ್ಳಿ, ಮೂರು ಗ್ರಾಮದು ಇಷ್ಟು ಬೆಳ್ಳುಳ್ಳಿ ಬರ್ತದೆ. ಇಷ್ಟು ಬೆಳ್ಳುಳ್ಳಿ, ಈ ಬೆಳ್ಳುಳ್ಳಿ ಚೆನ್ನಾಗಿ ಅರೆದುಬಿಟ್ಟು ಹದಿನೈದು ಎಮ್ ಎಲ್ ತುಪ್ಪ, ಹದಿನೈದು ಎಮ್ ಎಲ್ ತುಪ್ಪದಲ್ಲಿ ಹಾಕಿ ಚೆನ್ನಾಗಿ ಕಲಸಿ ಬೆಳಗ್ಗೆ ಮತ್ತು ಸಾಯಂಕಾಲ ಖಾಲಿ ಹೊಟ್ಟೆಗೆ ಸೇವನೆ ಮಾಡ್ತಾ ಬಂದರೆ ಈ ವಾತದಿಂದ ಏನೇನು ನೋವುಗಳು, ಏನೇನು ಕಾಯಿಲೆಗಳು ಬಂದಿದ್ದರೂ ಸಹ ಈ ಒಂದು ಔಷಧಿಯಿಂದ ಅದನ್ನು ನಾವು ನಿವಾರಣೆ ಮಾಡ್ಕೋಬೋದು. ಸ್ನೇಹಿತರೆ, ತುಪ್ಪ ಮನೆಯಲ್ಲಿರಬೇಕು. ತುಪ್ಪ ಇದ್ದರೆ ಯಾವ ಕಾಯಿಲೆಗಳು ಬರಲ್ಲ. ತುಪ್ಪ ಇಲ್ಲ ಅಂದರೆ ಅನೇಕ ಕಾಯಿಲೆಗಳು ಬರ್ತವೆ. ಬೆಳ್ಳುಳ್ಳಿ ಮೂರು ಗ್ರಾಮಷ್ಟು ಬೆಳ್ಳುಳ್ಳಿ ತೆಗೆದುಕೊಂಡು, ಅಂದರೆ ಒಟ್ಟು ತ ಎಲ್ಲ ಬಿಡಿಸ್ಬೇಕು. ಬೆಳ್ಳುಳ್ಳಿ ತೆಗೆದುಕೊಂಡು ಅದಕ್ಕೆ ಚೆನ್ನ ಅದೊಂದು ಇದನ್ನು ಚೆನ್ನಾಗಿ ಅರಿಬೇಕು. ಸಪ್ರೇಟ್ ಒಂದು ಇದರಲ್ಲಿ ಇದು ಹಾಕ್ಕೊಂಡು ಚೆನ್ನಾಗಿ ಅರಿಬೇಕು. ನುಣ್ಣಗೆ ಅರೆದ್ಬಿಟ್ಟು ಹದಿನೈದು ಎಮ್ ಎಲ್ ಅಷ್ಟು ತುಪ್ಪವನ್ನು ಆ ಒಂದು ಪೇಸ್ಟ್ಗೆ ಹಾಕಿ ಚೆನ್ನಾಗಿ ಕಲಸ್ಬಿಟ್ಟು ಅದನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಖಾಲಿ ಹೊಟ್ಟೆಗೆ ಈ ಥರ ಸೇವನೆ ಮಾಡ್ತಾ ಬಂದರೆ, ಅಂದರೆ ಮೂರು ನಾಲ್ಕು ದಿವಸ ಸೇವನೆ ಮಾಡ್ತಾ ಬಂದರೆ ಆ ವಾತದಿಂದ ಬಂದಿರತಕ್ಕಂತಹ ಅನೇಕ ಕಾಯಿಲೆಗಳು ಮಾಯವಾಗುತ್ತೆ. ಸ್ನೇಹಿತರೆ, ಇದನ್ನು ಬಿಟ್ಟು ನಾವು ಆ ಟ್ಯಾಬ್ಲೆಟು ಈ ಟ್ಯಾಬ್ಲೆಟ್ ಅಂತ ಹೋಗಿ ನಾವು ಅನೇಕ ರೀತಿಯ ಕಾಯಿಲೆಯನ್ನು ತರಿಸ್ಕೊತೀವಿ ಮತ್ತು ನಾವು ಸಫರ್ ಆಗ್ತೀವಿ. ಆಗಬಾರ್ದಂತ ಈ ಒಂದು ರೆಮಿಡಿಯನ್ನು ಮಾಡಿ ಎಲ್ಲರೂ ಪ್ರತಿಯೊಬ್ಬರು ಆರೋಗ್ಯವಾಗಿದೆ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರಿಗೂ ಹೋಗಲಿ. ನಮಸ್ಕಾರ ಸ್ನೇಹಿತರೆ.